ಈ ಭೂಮಿಯ ಮೇಲಿನ ಸಪ್ತ ಖಂಡಗಳಲ್ಲಿ ಅತ್ಯಂತ ದೊಡ್ಡ ಖಂಡವಾದ ಏಷ್ಯಾ ಖಂಡದ ಭರತ ಖಂಡ, ಭರತ ಭೂಮಿ, ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ಭಾರತ ದೇಶ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾದ ದೇಶದ ಕರುನಾಡು, ಗಂಡು ಮೆಟ್ಟಿದ ನಾಡು, ಕನ್ನಡ ನಾಡು ಎಂದೇ ಪ್ರಸಿದ್ಧಿಯಾದ ಕರ್ನಾಟಕ ರಾಜ್ಯದ ಕಲ್ಪತರು ಜಿಲ್ಲೆ, ಶೈಕ್ಷಣಿಕ ನಗರ ಎಂದು ಪ್ರಖ್ಯಾತಿ ಪಡೆದ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಆಗ್ನೇಯ ದಿಕ್ಕಿನಲ್ಲಿರುವ ಚಂದ್ರಶೇಖರಪುರ ಗ್ರಾಮವು ಹೋಬಳಿ ಕೇಂದ್ರವಾಗಿದೆ. ಇದು ಮೂಲತಃ ಗುಪ್ತ ಸಾಮ್ರಾಜ್ಯದ ಅಧೀನ ಪ್ರಾಂತ್ಯವಾದ ನಂಜನಗೂಡು ಪ್ರಾಂತ್ಯದ ಸಾಮಂತ ದೊರೆಗಳ ಆಡಳಿತಕ್ಕೊಳಪಟ್ಟ ಚಿಣ್ಣನಾಯಕನೆಂಬ ಸಾಮಂತನು ಆಳುತ್ತಿದ್ದ. ಗುಬ್ಬಿಯ ಹೊಸಹಳ್ಳಿಯಿಂದ ಮಾಗಡಿಪಾಳ್ಯದವರೆಗೆ ಹಾಗೂ ಸೀಗೆಹಳ್ಳಿಯಿಂದ ಮಣೆಕುಪ್ಪೆಯವರೆಗೆ ಸುಮಾರು 58 ಗ್ರಾಮಗಳ ವ್ಯಾಪ್ತಿಗೆ ಒಳಪಟ್ಟ ಗ್ರಾಮಗಳಲ್ಲಿ ಚಂದ್ರಶೇಖರಪುರವು ಒಂದಾಗಿತ್ತು. ಈ ಸಾಮಂತ ಚಿನ್ನನಾಯಕನ ನೆನಪಿಗಾಗಿ ಚಿನ್ನನಾಯಕನ ಪಾಳ್ಯ ಎಂಬ ಹೆಸರು ಈ ಊರಿಗೆ ಬಂದಿದ್ದು, ಈಗಲೂ ಸಹ ಚಿನ್ನನಾಯಕನ ಪಾಳ್ಯ ಎಂದೇ ಕರೆಯಲಾಗುತ್ತಿದೆ.
ಚಿನ್ನನಾಯಕನು ತನ್ನ 28ನೇ ವಯಸ್ಸಿನಲ್ಲಿ ಅನಾರೋಗ್ಯ ನಿಮಿತ್ತ ಅಕಾಲಿಕ ಮರಣ ಹೊಂದಿದನು. ಈತನ ನಂತರ ಇವನ ಧರ್ಮಪತ್ನಿಯಾದ ಚಿಟ್ಟಮ್ಮ ಅವರೇ ಈ ಪ್ರಾಂತ್ಯವನ್ನ ಮುನ್ನಡೆಸಿದರು. ಅವರ ನೆನಪಿಗಾಗಿ ಈ ಚಂದ್ರಶೇಖರಪುರಕ್ಕೆ ಚಿಟ್ನಳ್ಳಿ ಎಂದು ಹೆಸರಾಯಿತು. ಕಾಲಾನಂತರದಲ್ಲಿ ಬರಗಾಲದ ಕಾರಣ ಊರಿಗೆ ನೀರಿನ ಅಭಾವವಾದ ಕಾರಣ ಚಿಟ್ಟಮ್ಮ ತನ್ನ ಬಳಿ ಇದ್ದ ಸಂಪತ್ತು ಒಡವೆಗಳನ್ನು ಮಾರಿ ಒಂದು ಕೆರೆ ನಿರ್ಮಾಣ ಮಾಡಿಸಿದಳು. ಆ ಕೆರೆ ಸಿ.ಎಸ್. ಪುರ ಕೆರೆ ಅಥವಾ ಚಿಟ್ನಳ್ಳಿ ಕೆರೆ ಎಂದು ಕರೆಯಲಾಗುತ್ತದೆ. ಹಾಗೂ ಇತಿಹಾಸದಂತೆ ಊರಿನ ಜನರು ಸಮೃದ್ಧವಾಗಿರಬೇಕು ಹಾಗೂ ತನಗೆ ಮಕ್ಕಳಾಗಬೇಕೆಂಬ ಬಯಕೆಯಿಂದಲೂ ಕೂಡ ಈ ಕೆರೆಯನ್ನು ಕಟ್ಟಿಸಿದಳು ಎಂದು ಇತಿಹಾಸ ಹೇಳುತ್ತದೆ. ಈ ಕಾರಣ ಚಿಟ್ಟಮ್ಮನಿಗೆ ಇಬ್ಬರು ಮಕ್ಕಳು ಜನಿಸಿದರು. ಅವರಲ್ಲಿ ಒಬ್ಬ ಬಲಧೀರ ನಾಯಕ, ಮತ್ತೊಬ್ಬ ಬಲರಾಮ ನಾಯಕ. ಮುಂದೆ ಇವರೇ ಈ ಪ್ರಾಂತ್ಯವನ್ನ ಆಳಿದರು ಎಂದು ಇತಿಹಾಸ ತಿಳಿಸುತ್ತದೆ. ಚಿಟ್ಟಮ್ಮ ಸುತ್ತಮುತ್ತ ಅನೇಕ ದೇವಾಲಯಗಳನ್ನು ನಿರ್ಮಾಣ ಮಾಡಿಸಿದರು. ಅವುಗಳಲ್ಲಿ ಅವಳ ಬಳಿ ಇದ್ದ ಮಾಂಗಲ್ಯ ಮಣಿಯನ್ನು ಮಾರಿ ಅಲ್ಲಲ್ಲಿ ಮಣ್ಣು ಗುಡ್ಡೆಗಳಿದ್ದ ಮಳೆಕುಪ್ಪೆಯಲ್ಲಿ ಆಂಜನೇಯ ದೇವಾಲಯ ನಿರ್ಮಾಣ ಮಾಡಿಸಿದರು ಎಂದು ಇತಿಹಾಸ ಹೇಳುತ್ತದೆ. ಅದೇ ರೀತಿ ಲಕ್ಷ್ಮೀನಾರಾಯಣ ದೇವಾಲಯ ಸಿ.ಎಸ್. ಪುರ 1922ರಿಂದ 29ರಲ್ಲಿ ತೀವ್ರ ಬರಗಾಲದ ಕಾರಣ ಜನಜೀವನ ದುಸ್ತರವಾಗಿತ್ತು. ಆಗ ಶೃಂಗೇರಿ ಪೀಠದ ಜಗದ್ಗುರುಗಳಾದಂತಹ ಚಂದ್ರಶೇಖರ ಭಾರತೀ ಸ್ವಾಮೀಜಿಗಳು ಗುಬ್ಬಿ ಚಿದಂಬರಾಶ್ರಮಕ್ಕೆ ಭೇಟಿ ನೀಡಿದ್ದಾಗ ಅವರನ್ನು ಚಿಟ್ನಳ್ಳಿಗೆ ಆಹ್ವಾನಿಸುತ್ತಾರೆ. ನಂತರ ಗುರುಗಳು ಚಿಟ್ನಳ್ಳಿ ಕೆರೆಯಲ್ಲಿ ಪರ್ಜನ್ಯ ಹೋಮ ಮಾಡುತ್ತಾರೆ. ಹೋಮದ ಪರಿಣಾಮವಾಗಿ ಬೇಸಿಗೆಯಲ್ಲೂ ಕೂಡ ಸಂತೃಪ್ತ ಮಳೆಯಾಗಿ ಚಿಟ್ನಳ್ಳಿ ಕೆರೆ ತುಂಬುತ್ತದೆ.
ಚಿಟ್ಟಮ್ಮನಿಂದ ಚಿಟ್ನಳ್ಳಿಯಾಗಿದ್ದ ಗ್ರಾಮ ಗುರುಗಳ ಸಹಾಯವನ್ನು ಸ್ಮರಿಸಲು ಊರಿನ ಹೆಸರನ್ನು ಅಂದು ಚಂದ್ರಶೇಖರ ಭಾರತೀ ಸ್ವಾಮೀಜಿಯವರಿಗೆ ಕೃತಜ್ಞತೆ ಸಲ್ಲಿಸಲು ಚಂದ್ರಶೇಖರಪುರ ಎಂದು ಬದಲಾವಣೆಯನ್ನು ಮಾಡಲಾಯಿತು. ಅಂದಿನಿಂದ ಚಟ್ನಳ್ಳಿ ಗ್ರಾಮಕ್ಕೆ ಚಂದ್ರಶೇಖರಪುರ ಎಂಬ ಹೆಸರು ಬಂದಿತು. ಇದರ ಕುರಿತಾಗಿ 1929ರಲ್ಲಿ ರಚನೆಯಾದಂತಹ ಶಾಸನವನ್ನು ಇಂದಿಗೂ ಕೆಬಿ ಕಚೇರಿ ಕಾಂಪೌಂಡ್ ಬಳಿ ನೋಡಬಹುದಾಗಿದೆ.
ಪುರ ಗ್ರಾಮದಲ್ಲಿ ಕಾಣಬಹುದಾದಂತಹ ಪ್ರಮುಖ ದೇವಾಲಯಗಳು ಎಂದರೆ ಶ್ರೀ ಲಕ್ಷ್ಮೀನಾರಾಯಣನ ದೇವಸ್ಥಾನ, ಕಾಶಿ ವಿಶ್ವನಾಥನ ದೇವಾಲಯ, ಭದ್ರಕಾಳಿ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ, ಗ್ರಾಮ ದೇವತೆ ಶ್ರೀ ವರ್ಕೇರಮ್ಮನ ದೇವಾಲಯ, ಶ್ರೀ ಶನೇಶ್ವರ ಸ್ವಾಮಿಯವರು ಹಾಗೂ ಸಿ ಎಸ್ ಪುರ ಕೆರೆ ಹಿಂಭಾಗ ಶ್ರೀ ಕ್ಷೇತ್ರ ಕೆಂಚೆಬೀಳು ಶನೇಶ್ವರ ಸ್ವಾಮಿ ದೇವಾಲಯ, ರಾಮ ಮಂದಿರ, ಲಕ್ಷ್ಮೀ ದೇವಸ್ಥಾನ, ವೀರಪ್ರತಾಪ ಅಭಯಸ್ಥ ಆಂಜನೇಯ ಸ್ವಾಮಿ ದೇವಸ್ಥಾನ, ಪಾಂಡುರಂಗನ ದೇವಾಲಯಗಳಿದ್ದು ಮಾರಮ್ಮನ ದೇವಾಲಯ, ಐತಿಹಾಸಿಕ ಪುರಾತನ ದೇವಾಲಯ ಶ್ರೀ ಲಕ್ಷ್ಮೀಕಾಂತನ ದೇವಾಲಯ. ಈ ಗುಡಿಯ ಗರುಡ ಗಂಬದ ಮೇಲೆ ಒಂದು ಪುರಾತನ ಐತಿಹಾಸಿಕ ಶಾಸನ ಗುರುತಿಸಬಹುದು. ಆದರೆ ಈ ಶಾಸನ ಮಾಸಿ ಹೋಗಿದೆ. ಹಳೆಯದಾಗಿರುವ ಕಾರಣ ಇಂದಿಗೂ ಯಾರಿಂದಲೂ ಓದಲು ಸಾಧ್ಯವಾಗುತ್ತಿಲ್ಲ. ಕೇವಲ 1207ರ ನಾಯಕರ ಕೊಡುಗೆ ಎಂಬುದನ್ನಷ್ಟೇ ಓದಬಹುದು. ಇನ್ನು ಬ್ರಿಟಿಷರ ಆಳ್ವಿಕೆಯಲ್ಲಿ ನಡೆಸಿದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಭಾಗವಹಿಸಿದ್ದ ಈ ಪ್ರಾಂತ್ಯದ ಹೋರಾಟಗಾರರೆಂದರೆ ಚಿನ್ನನಾಯಕನ ಪಾಳ್ಯದ ತಿಮ್ಮರಾಜೇಗೌಡರು, ಬೆಳ್ಳಳ್ಳಿ ರಾಮೇಗೌಡರು, ದೊಡ್ಡ ಚಂಗಾವಿ ರಾಜೇಗೌಡರು, ಹುಚ್ಚುಮಾಸ್ತಿ ಗೌಡರ ತಂದೆ ನಾರಾಯಣಗೌಡರು, ಮಣೆಕುಪ್ಪೆ ರಾಮಲಿಂಗೇಗೌಡರು ಹಾಗೂ ಸಿ ಎಸ್ ಪುರದ ಆಗಿನ ಚಿಟ್ಟನಹಳ್ಳಿ ಎಂದು ಹೆಸರಾಂತವಾಗಿದ್ದಂತಹ ಜೋಡಿದಾರರು ಎಂದು ಹೆಸರುವಾಸಿಯಾಗಿದ್ದ ಸಿ.ಕೆ. ಅನಂತರಾಮಯ್ಯನವರು ಪ್ರಮುಖ ಹೋರಾಟಗಾರರಾಗಿದ್ದರು. 1942ರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿದ್ದರು. ಕೀರ್ತಿ ಇವರದಾಗಿದೆ. ಮದ್ಯ ಮಾರಾಟದ ವಿರುದ್ಧ ಸೇಂದಿ ಮಾರಾಟದ ಅಂಗಡಿಗಳಿಗೆ ಬೆಂಕಿ ಹಚ್ಚಿ ಹೋರಾಟ ನಡೆಸಿದ
ವಿಜಯಶಾಲಿಗಳಾಗಿದ್ದು ಹೆಮ್ಮೆಯ ವಿಷಯವಾಗಿದೆ.
ಪುರ ಗ್ರಾಮ ಪೂರ್ವದಲ್ಲಿ ಚಿಟ್ನಳ್ಳಿ. ಅನಾದಿ ಕಾಲದಿಂದಲೂ ಈ ಪ್ರಾಂತ್ಯದ ಜನರ ಉದ್ಯೋಗ ವ್ಯವಸಾಯವೇ ಆಗಿತ್ತು. ಪ್ರಮುಖವಾದ ಬೆಳೆಗಳೆಂದರೆ ಭತ್ತ, ಕಬ್ಬು ಮತ್ತು ವೀಳ್ಯದೆಲೆ. ಅಂದು ಭತ್ತದ ಕಣಜ, ಕಬ್ಬಿನ ಕಣಜ ಎಂದು ಕರೆಯಲಾಗಿತ್ತು. ಅಂದಿನ ಕಾಲದಲ್ಲಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಕಬ್ಬಿನ ಇಳುವರಿ ನೀಡುತ್ತಿದ್ದ ಒಂದು ಎಕರೆಗೆ 140 ಟನ್ನಿಂದ 160 ಟನ್ ಕಬ್ಬು ಬೆಳೆಯಲು ಸಂಪದ್ಭರಿತವಾದ ಮಣ್ಣಾಗಿತ್ತು. ಅಂದಿನ ಕಾಲದಲ್ಲಿ ಭತ್ತ ಮತ್ತು ಕಬ್ಬು ಬೆಳೆಗಳಿಗೆ ಪ್ರೋತ್ಸಾಹಿಸಲು ವಿಶ್ವ ಬ್ಯಾಂಕ್ ಈ ಗ್ರಾಮಕ್ಕೆ ನೆರವು ನೀಡಲು ಮುಂದಾಗಿದ್ದನ್ನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ನೆನಪಿಸಿಕೊಳ್ಳಬೇಕು.
ದಿನ ಕಳೆದಂತೆ ಮಣ್ಣಿನ ಫಲವತ್ತತೆಯನ್ನು ನಾವೇ ನಮ್ಮ ಸ್ವಾರ್ಥಕ್ಕೆ ಅನೇಕ ಕೈಗಾರಿಕೆಗಳು ಪ್ರಾರಂಭಿಸಿ ಚಿನ್ನದಂಥ ಫಲವತ್ತತೆಯ ಮಣ್ಣನ್ನು ನಶಿಸಲು ನಾವುಗಳೇ ಕಾರಣಕರ್ತರಾಗಿದ್ದೇವೆ. ನಿಮಗೆಲ್ಲರಿಗೂ ಬಹುಶಃ ತಿಳಿಯದ ವಿಷಯವೇನೆಂದರೆ, ವೀಳ್ಯದೆಲೆ ಹೆಚ್ಚಿನ ಪ್ರಮಾಣದಲ್ಲಿ ಈ ನಮ್ಮ ಭಾಗದಲ್ಲಿ ಯಥೇಚ್ಛವಾಗಿ ಬೆಳೆಯುವ ಬೆಳೆಯಾಗಿದೆ. ದಿನ ಕಳೆದಂತೆ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಅಡಿಕೆ, ತೆಂಗು ಬೆಳೆಗಳನ್ನು ಪ್ರಮುಖ ಬೆಳೆಗಳನ್ನಾಗಿ ಮಾಡಿಕೊಂಡಿದ್ದೇವೆ. ಹಾಗೂ ನಮ್ಮ ಚಂದ್ರಶೇಖರಪುರದ ಕೆರೆ ತುಮಕೂರು ಜಿಲ್ಲೆಯಲ್ಲಿ ವಿಸ್ತೀರ್ಣದಲ್ಲಿ 5ನೇ ಸ್ಥಾನದಲ್ಲಿರುವುದು ನಮ್ಮ ಊರಿಗೆ ಸಂತಸದ ವಿಷಯವಾಗಿದೆ.
ಚಂದ್ರಶೇಖರಪುರ ಗ್ರಾಮದಲ್ಲಿ ಹುಟ್ಟಿ ಚಂದ್ರಶೇಖರಪುರದ ಹೆಸರನ್ನು ರಾಜ್ಯ ಮತ್ತು ರಾಷ್ಟ್ರಕ್ಕೆ ಕೊಂಡೊಯ್ದ ಮಹಾನಾಯಕರುಗಳನ್ನ ಈ ಶಾಲೆಯ ಶತಮಾನೋತ್ಸವದ ಸಂದರ್ಭದಲ್ಲಿ ನೆನೆಯುವ ಸಂದರ್ಭ. ಮೊದಲಿಗರಾಗಿ ಚಿ ಉದಯಶಂಕರ್ ಅವರು, ಕನ್ನಡ ಚಿತ್ರರಂಗದ ಖ್ಯಾತ ಸಾಹಿತಿಗಳು ಚಿ ಉದಯಶಂಕರ್ ಅವರು ಸಿ ಎಸ್ ಪುರ ಗ್ರಾಮದವರು ಎಂಬ ಹೆಮ್ಮೆ ನಮಗಿದೆ. ಅದೇ ರೀತಿ ಸದಾಶಿವರಾಯರು ಖ್ಯಾತ ಚಿತ್ರ ಸಾಹಿತಿಗಳು, ಅವರು ಕೂಡ ಚಂದ್ರಶೇಖರಪುರ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಕರ್ನಾಟಕ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಸಿ ಎಸ್ ಪುರ ಹೆಸರನ್ನು ಕೊಂಡೊಯ್ದ ಮಹಾನ್ ನಾಯಕ. ಸಿ ಡಿ ಶಿವಶಂಕರ್ ಅವರು, ಇವರು ಕೂಡ ಖ್ಯಾತ ನಿರ್ದೇಶಕರು ಮತ್ತು ಚಿತ್ರ ಸಾಹಿತಿಗಳು, ಅವರು ಕೂಡ ಸಿ ಎಸ್ ಪುರ ಗ್ರಾಮದವರು ಎಂಬ ಹೆಮ್ಮೆ ನಮಗಿದೆ. ಅದೇ ರೀತಿ ಸಿ ಎಸ್ ಪುರ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಸಿ ಎಸ್ ಪುರದ ಗ್ರಾಮದ ಹೆಸರನ್ನು ಬೆಂಗಳೂರು ಮಹಾನಗರದಲ್ಲಿ ಖ್ಯಾತಿಯನ್ನು ಮಾಡಿದ ಸಿ ಎಸ್ ಪುರದ ಸಿ ಕೆ ರಾಮಮೂರ್ತಿರವರು ಆಗಿನ ಕಾಲದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರಾಗಿ, ಈಗಿನ ಜಯನಗರದ ಜನಪ್ರಿಯ ಶಾಸಕರಾಗಿ ಹಲವಾರು ಶಾಲೆಗಳಿಗೆ ನೋಟ್ ಬುಕ್ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಬ್ಯಾಗ್ಗಳು ವಿತರಣೆ ಮಾಡಿ ಸಹಾಯ ಮಾಡುತ್ತಿರುವ ನಮ್ಮ ಸಿ ಕೆ ರಾಮಮೂರ್ತಿ ಅವರು ಸಿ ಎಸ್ ಪುರದವರು ಎಂಬ ಹೆಮ್ಮೆ ನಮಗಿದೆ. ಅದೇ ರೀತಿ ಸರ್ಕಾರಿ ಸೇವೆ ಸಲ್ಲಿಸಿ ಸಿ ಎಸ್ ಪುರ ಗ್ರಾಮದ ಹೆಸರನ್ನು ರಾಜ್ಯಕ್ಕೆ ಕೊಂಡೊಯ್ದ ಮಹಾನ್ ನಾಯಕಿ ಸಿ ಎಸ್ ನಾಗರತ್ನರವರು. ಸಿ ಎಸ್ ನಾಗರತ್ನರವರು ಸಿ ಎಸ್ ಪುರ ಗ್ರಾಮದಲ್ಲಿ ಹುಟ್ಟಿ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ ನಾಗರತ್ನರವರು ಸಿ ಎಸ್ ಪುರದವರು ಎಂಬ ಹೆಮ್ಮೆ ನಮಗಿದೆ. ಅದೇ ರೀತಿ ಸಿ ರಮಾಮಣಿರವರು ಉಪವಿಭಾಗಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿ ಚಂದ್ರಶೇಖರಪುರದ ಹೆಸರನ್ನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ದ ರಮಾಮಣಿಯರವರಿಗೆ ಸಿ ಎಸ್ ಪುರದವರ ಎಂಬ ಹೆಮ್ಮೆ ನಮಗಿದೆ. ಅದೇ ರೀತಿ ಕೆ ಎಸ್ ಬಲರಾಮಯ್ಯನವರು HL ವಿಭಾಗದಲ್ಲಿ ಚೀಫ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ಇನ್ನು ಹಲವಾರು ವಿಭಾಗದ ಸೇವೆ ಸಲ್ಲಿಸಿದ ಸಿ ಎಸ್ ಪುರದ ಮಹಾನ್ ನಾಯಕರುಗಳಿಗೆ ಈ ಸಂದರ್ಭದಲ್ಲಿ ನೆನಪಿಸುವ ಸಂದರ್ಭ.
1925ರಲ್ಲಿ ಬ್ರಿಟಿಷರ ಕಾಲದಲ್ಲಿ 100 ಗ್ರಾಮಗಳಿಗೆ ಆರಂಭವಾದ ಸಿ ಎಸ್ ಪುರ ಪ್ರಾಥಮಿಕ ಶಾಲೆ ಗುಬ್ಬಿ ತಾಲೂಕಿನ ಪ್ರಮುಖ ಶಿಕ್ಷಣ ಕೇಂದ್ರಗಳಲ್ಲಿ ಒಂದಾಗಿದೆ. ಹಲವಾರು ಮಂದಿ ಪ್ರತಿಭಾನ್ವಿತರನ್ನು ಸಮಾಜಕ್ಕೆ ಕೊಡುಗೆ ನೀಡಿದ ಹಿರಿಮೆ ಈ ಶಾಲೆಯದ್ದು. ಇಂತಹ ಅಪರೂಪದ ಶಾಲೆಯಲ್ಲೀಗ ಶತಮಾನೋತ್ಸವ ಸಂಭ್ರಮ.
ಈಗಿನ ಪ್ರಾಥಮಿಕ ಶಾಲಾ ಕಟ್ಟಡಗಳು ನಿರ್ಮಾಣವಾದ ಜಾಗವನ್ನು 1925ರಲ್ಲಿ ಚೇರ್ಮನ್ ಅನಂತರಾಮಯ್ಯನವರು 1 ಎಕರೆ ಜಮೀನನ್ನು ದಾನವಾಗಿ ನೀಡಿದ್ದು, ಈಗ ಮಾದರಿ ಪ್ರಾಥಮಿಕ ಶಾಲೆಯಾಗಿ ಪ್ರಾರಂಭಗೊಂಡು ಈಗಲೂ ಕೂಡ ಪ್ರಾಥಮಿಕ ಶಾಲೆಯ ಕಟ್ಟಡಗಳು ವಿನೂತನವಾಗಿ ನಿರ್ಮಾಣಗೊಂಡು ನಿರ್ವಹಣೆ ಆಗಿರುವುದನ್ನು ಗಮನಿಸಬಹುದು. ಈ ವಿಷಯವನ್ನು ಇತಿಹಾಸದಿಂದಲೂ ತಿಳಿಯಬಹುದು. 1950ರಲ್ಲಿ ಸರಸ್ವತಿ ವಿದ್ಯಾಮಂದಿರ ಎಂಬ ಖಾಸಗಿ ಪ್ರೌಢಶಾಲೆಯನ್ನು ಸಿ.ಕೆ. ಅನಂತರಾಮಯ್ಯನವರು ಸ್ಥಾಪಿಸಿ, ನಂತರ 1960ರಲ್ಲಿ ಸರ್ಕಾರಿ ಪ್ರೌಢಶಾಲೆಯಾಗಿ ವಿಲೀನಗೊಂಡು ಪದವಿ ಕಾಲೇಜು ಸಹ ಸ್ಥಾಪಿತವಾಗಿದ್ದು, ಈ ಪ್ರೌಢಶಾಲೆಗೆ ಜಮೀನಿನ ಅಭಾವ ಆದಾಗ ಸಿ.ಕೆ. ರಾಮಮೂರ್ತಿರವರಿಗೆ ಗಣಪತಿ ದೇವಸ್ಥಾನದ ಕೊಡುಗೆ ಜಮೀನನ್ನು ತಮ್ಮ ಹೆಸರಿಗೆ ಆಗಿದ್ದ 4 ಎಕರೆ ಜಮೀನನ್ನು ಶಾಲೆಗಾಗಿ ಸರ್ಕಾರಕ್ಕಾಗಿ ಬರೆದುಕೊಟ್ಟಿದ್ದು, ಈ ಜಾಗದಲ್ಲಿ ಪ್ರೌಢ ಮತ್ತು ಪದವಿ ಪೂರ್ವ ಕಾಲೇಜಿನ ಕಟ್ಟಡಗಳಾಗಿದ್ದು, ವಿದ್ಯಾರ್ಥಿಗಳ ಶಿಕ್ಷಣದ ಬದುಕಿಗೆ ದಾರಿದೀಪವಾಗಿರುವುದನ್ನು ಈ ಸುಸಂದರ್ಭದಲ್ಲಿ ಕೃತಜ್ಞ ಭಾವದಿಂದ ಸ್ಮರಿಸಬೇಕು. ಇಂತಹ ಶಾಲೆಯಲ್ಲಿ ಕಲಿತ ಸಿ.ಕೆ. ರಾಮಮೂರ್ತಿ ಅವರು ಇಂದು ಜಯನಗರ, ಬೆಂಗಳೂರು ಇಲ್ಲಿ ಶಾಸಕರಾಗಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಹೆಗ್ಗುರುತು ಮೂಡಿಸಿರುವ ಪ್ರಮುಖ ರಾಜಕಾರಣಿಗಳು ಎನಿಸಿದ್ದಾರೆ. ಹಾಗೂ ಸಿ. ಉದಯಶಂಕರ್ ಅಂತಹ ಸಂಗೀತ ಸಾಹಿತಿಗಳನ್ನು ರೂಪಿಸಿದ ಹೆಮ್ಮೆ ನಮ್ಮ ಶಾಲೆಯದ್ದಾಗಿದೆ. ಈ ಶಾಲೆಯಲ್ಲಿ ಓದಿದ ಹಲವು ಮಂದಿ ವಿಜ್ಞಾನಿಗಳಾಗಿದ್ದಾರೆ, ವೈದ್ಯರಾಗಿದ್ದಾರೆ, ಶಿಕ್ಷಕರು, ಸೈನಿಕರು, ಇಂಜಿನಿಯರ್, ವಿವಿಧ ಇಲಾಖೆಗಳಲ್ಲಿ ಉತ್ತಮ ಹುದ್ದೆಗಳನ್ನು ಹೊಂದಿದ್ದಾರೆ. ಹೀಗೆ ಸಮಾಜದ ಅನೇಕ ವಲಯಗಳಲ್ಲಿ ತಮ್ಮದೇ ಆದ ಕೊಡುಗೆ ನೀಡುವಂತಹ ಪ್ರತಿಭಾನ್ವಿತರನ್ನು ರೂಪಿಸಿದ ಹಿರಿಮೆ ಈ ಶಾಲೆಯದ್ದಾಗಿದೆ. 2019ರಿಂದ ಕೆಪಿಎಸ್ ಶಾಲೆಯಾಗಿ ಮಾರ್ಪಾಡಾಗಿ ಮಕ್ಕಳ ಉತ್ತಮ ದಾಖಲೆಯನ್ನು ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿದೆ. 2020-21ರಲ್ಲಿ ಓಜಾಟ್ ಸಂಸ್ಥೆಯವರು ಸುಮಾರು 70 ಲಕ್ಷ ರುಗಳಲ್ಲಿ ಸುಸಜ್ಜಿತವಾದ ಕಟ್ಟಡವನ್ನ ಕಟ್ಟಿಕೊಟ್ಟು ಖಾಸಗಿ ಶಾಲೆಯ ಕಟ್ಟಡವನ್ನು ಮೀರಿಸುವಂತಹ ರೀತಿಯಲ್ಲಿ ಬದಲಾಗಿದ್ದು, ಸುತ್ತಮುತ್ತಲಿನ ಊರುಗಳಿಂದ ವಿದ್ಯಾರ್ಥಿಗಳನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತಿದೆ. ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಒಂದೆಡೆ ಸೇರಿ ಶಾಲಾಭಿವೃದ್ಧಿಗೆ ಉತ್ತಮ ಕಾರ್ಯಕ್ರಮಗಳನ್ನ ರೂಪಿಸಿ ಮುನ್ನುಡಿ ಬರೆಯುತ್ತಿದ್ದಾರೆ. ಹಾಗೂ ಈ ಶಾಲೆಯಲ್ಲಿ ರಾಷ್ಟ್ರ ಪ್ರಶಸ್ತಿ ಪಡೆದ ಸುಬ್ಬಶಾಸ್ತ್ರಿ ನರಸಿಂಹಯ್ಯವರಂತಹ ಶಿಕ್ಷಕರು ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿರುವುದು ನಮ್ಮ ಶಾಲೆಯ ಹಿರಿಮೆಯಾಗಿದೆ.
ಜನರ ಬದುಕಿಗೆ ನೆರವಾಗಲು ರಚಿಸಿರುವ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯಿತಿ, ಪೊಲೀಸ್ ಠಾಣೆ, ಶಾಲೆ, ಬಸ್ ನಿಲ್ದಾಣ, ಕೆಇಬಿ, ನಾಡ ಕಚೇರಿ, ಪೋಸ್ಟ್ ಆಫೀಸ್, ಬ್ಯಾಂಕ್ ಇವೆಲ್ಲವುಗಳ ಪ್ರಯೋಜನವನ್ನ ಪಡೆದು ಪ್ರತಿಯೊಬ್ಬ ವ್ಯಕ್ತಿಯ ಬದುಕು ಬಂಗಾರವಾಗಲಿ ಎಂದು ಭಗವಂತನನ್ನ ಪ್ರಾರ್ಥಿಸುತ್ತೇನೆ. ವಂದನೆಗಳು. ಜೈ ಕರ್ನಾಟಕ ಮಾತೆ.